Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನಿವರು ಪದ್ಮ ಬರೀ ಯಾವಾಗಲೂ ಅಡುಗೆ ಮನೆ ಕ್ಲೀನ್ ಮಾಡೋದೇ ತೋರಿಸ್ತಾ ಇರ್ತಾರೆ ಅಂತ ಅಂದ್ಕೊಬೋದು. ಸೊ ನನ್ನ ಲೈಫ್ ಸ್ಟೈಲಲ್ಲಿ ನಾನು ಏನು ಮಾಡ್ತಾ ಇರ್ತೀನಿ ಅದನ್ನು ತೋರ್ಸ್ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮನ್ನು ನೋಡೋಕ್ಕೆ ಸ್ವಲ್ಪ ಜನ ವೆಯ್ಟ್ ಮಾಡ್ತಾ ಇರ್ತೀರಲ್ಲ, ಸೊ ಹಾಗೆ ಯಾರಿಗೆ ಮನೆ ಕೆಲಸಗಳು ಇಷ್ಟ ಇರಲ್ಲೋ ಅಂಥವ್ರಿಗೊಂದು ಮೋಟಿವೇಶನ್ ಸಿಗುತ್ತೆ ಅಂತೇಳಿ ಹೇಗೂ ಮಾಡ್ತಾ ಇದ್ನಲ್ಲ, ಒಂದು ಶೂಟ್ ಮಾಡಿಕೊಂಡು ಹಾಕ್ಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಹಾಗೆ ನಾವು ಆರೋಗ್ಯವಾಗಿದ್ದರೆ ನಮ್ಮ ಮನೆಯವರೆಲ್ಲರೂ ಚೆನ್ನಾಗಿರ್ತಾರಲ್ವ, ಸೊ ಹಾಗಾಗಿ ಮೋಟಿವೇಶನ್ ಸಿಗುತ್ತೆ. ಹಾಗೆ ನಾನು ಏನು ಮಾಡ್ಕೊತಾ ಇದ್ದೀನಿ ಇವತ್ತಿನ ದಿನ ಅಂತ ಹೇಳಿ ಅಂತ ಅಂದ್ಬಿಟ್ಟು ಸೊ ಈ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸ್ದಾಗಿ ಯಾರಾದರೂ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ಸ್ ಯಾವಾಗಲೂ ಮಾಡಲ್ಲ, ಲೈಕ್ಸ್ ಯಾವಾಗಲೂ ಮಾಡಲ್ಲ ಅಂದಾಗ ಮಾಡ್ತಾ ಇರ್ತೀರ. ಮಾ ಆಮೇಲೆ ನಾನು ಮಾ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಡಿಸ್ಟರ್ಬೆನ್ಸ್ ಇರುತ್ತೆ ನಮ್ಮ ಮನೆ ಹತ್ರ ಅಂತ ಅಂದ್ಬಿಟ್ಟು. ಆ ಪಾಪು ಇದೆಯಲ್ಲ, ಯಾವಾಗ ನಾನು ವಾಯ್ಸ್ ಓವರ್ ಕೊಡ್ತೀನೋ ಆವಾಗಲೇ ಅಳ್ತಾ ಇರುತ್ತೆ. ಸೊ ಅದಕ್ಕೆ ಒಂದೊಂದು ಟೈಮ್ ನಾನು ಎರಡೆರಡು ಸಲ ವಾಯ್ಸು ಅಂದರೆ ರಿಪೀಟ್ ರಿಪೀಟು ಮಾತಾಡಿರ್ತೀನಿ. ಮತ್ತೆ ಅದನ್ನು ಚೆಕ್ ಮಾಡ್ಕೊಂಡು ಕೂತ್ಕೊಂಡು ಮಾತಾಡೋದಕ್ಕೆ ನಿಜವಾಗ್ಲೂ ಬಿಡೋದೇ ಇಲ್ಲ ಈ ನಮ್ಮ ಹಿಂದ್ಗಡೆ ಅಪಾರ್ಟ್ಮೆಂಟಲ್ಲಿರೋ ಮಕ್ಕಳು. ಮಕ್ಕಳಲ್ವಾ, ಸೊ ಏನು ಮಾಡೋಕ್ಕಾಗಲ್ಲ ಅಂತ ನಾವು ಕೂಡ ಏನೂ ಹೇಳೋಕ್ಕೋಗಲ್ಲ. ಒನ್ ಟೈಮ್ ಟೂ ಟೈಮ್ಸ್ ಹೇಳ್ತೀವಿ, ಮತ್ತೆ ಮತ್ತೆ ಅದನ್ನೇ ಮಾಡಿದ್ರೆ ನಾವು ಏನೂ ಹೇಳೋಕ್ಕೋಗಲ್ಲ, ಅವ್ರಿಷ್ಟ ಅದು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ತೀವಿ ಅಷ್ಟೇ. ಅದಕ್ಕೋಸ್ಕರನೇ ರಿಪೀಟ್ ರಿಪೀಟ್ ಮಾಡ್ತಾಯಿರ್ತೀನಿ ನಾನು ಮಾತಾಡೋದನ್ನು. ನಿಮ್ಗೆ ಇವಾಗ ಗೊತ್ತಾಗಿರ್ಬೋದು ಎಷ್ಟು ಡಿಸ್ಟರ್ಬೆನ್ಸ್ ಇರುತ್ತೆ ಅಂತಂದರೆ, ಒಂದು ಸಲ ಮಂಜುನೇ ಹೇಳ್ತಾಯಿದ್ರು, ಇಷ್ಟೊಂದು ಡಿಸ್ಟರ್ಬೆನ್ಸ್ ಅಕ್ಕ, ಒಂದು ಸಲ ಹೇಳಿ, ಅಷ್ಟೊಂದು ಗಲಾಟೆ ಮಾಡ್ತಾರೆ, ಒಂದು ಮಧ್ಯಾಹ್ನ ಮಲಗೋಕ್ಕೂ ಬಿಡಲ್ಲ, ರಾತ್ರಿ ಹನ್ನೊಂದು ಗಂಟೆವರೆಗೂ ಇದೇ ರೀತಿ ಇರುತ್ತೆ ನಮಗೆ ಡಿಸ್ಟರ್ಬೆನ್ಸ್ ಪಕ್ಕದಲ್ಲಿರೋಂಥ ಬಿಲ್ಡಿಂಗಲ್ಲಿ. ಸೊ ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆಯಲ್ಲಿ ನಾವು ಇರಬೇಕಷ್ಟೇ. ಬೇರೆಯವ್ರಿಗೆಲ್ಲ ಹೇಳ್ಕೊಂಡು ಕೂತ್ಕೊಂಡ್ರೆ, ಹೇಳಿದ್ರೆ ಅರ್ಥ ಮಾಡಿಕೊಂಡ್ರೆ ಹೇಳ್ಬೋದು, ಅರ್ಥ ಮಾಡ್ಕೊಳ್ದಿದ್ದವ್ರಿಗೆ ಏನು ಹೇಳೋಕ್ಕಾಗುತ್ತೆ ಅಲ್ವಾ. ಸೊ ನಮ್ದು ಎಷ್ಟಿದೆ ಅಷ್ಟು ನೋಡ್ಕೊಂಡು ಹೋಗೋದು ಅಷ್ಟೇ. ಇವತ್ತು ಗೊತ್ತಾಗಿರ್ಬೋದು ಅಂತ ಅಂದ್ಕೊತೀನಿ ನಿಮಗೆ ಪಾಪು ಎಷ್ಟು ಅಳುತ್ತೆ ಅಂತ ಅಂದ್ಬಿಟ್ಟು. ಸೊ ಅವರು ವಾಚ್ಮ್ಯಾನ್ ಆ್ಯಕ್ಚುಲಿ ಹೇಳಿದ್ರೆ ಏನು ಹೇಳ್ತಾರೆ ಅವರು ಅಂತಂದರೆ, ಕಿಟಕಿ ಬಾಗಿಲು ಹಾಕ್ಕೊಂಡು ಎ ಸಿ ಹಾಕ್ಕೊಬೇಕಂತೆ. ಹಂಗೆ ಹೇಳ್ದ ಹುಡುಗ. ಅವತ್ತು ಮತ್ತೆ ಆ ಬಿಲ್ಡಿಂಗ್ ಹತ್ರ ಹೋಗಿ ಚ ಸರಿಯಾಗಿ ಹೇಳ್ಬಿಟ್ಟು ಬಂದಿದ್ದೀನಿ, ವಾರ್ನ್ ಮಾಡಿದ್ದೀನಿ, ಈ ಥರ ಎಲ್ಲ ನೀನು ಮಾತಾಡೋಂಗೆ ಇಲ್ಲ, ಯಾರು ಯಾರು ಹೇಳಿದ್ದು ನಿನಗೆ ಆ ಥರ ನಮ್ಗೆ ವಾರ್ನ್ ಮಾಡೋದಕ್ಕೆ ಅಂತೆಲ್ಲ ಚೆನ್ನಾಗಿ ಬೈದು ಬಂದೆ ಆ ಹುಡ್ಗನಿಗೆ. ಆ್ಯಕ್ಚುಲಿ ಅವರು ನಮ್ಮ ಸ್ಟೇಟವರಲ್ಲ, ಹಿಂದಿ ಹಿಂದಿ ಜನ. ಸೊ ಅರ್ಥ ಮಾಡಿಸಿ ಹೇಳಿ ಬಂದೆ, ತುಂಬಾ ಗಲಾಟೆ ಮಾಡ್ತಿರ್ತೀರ, ಈ ಥರ ಹೇಳಿದ್ರೆ ಈ ಥರ ಉತ್ತರ ಕೊಡೋದು ಅಂತ ಅಂದ್ಬಿಟ್ಟು. ಸೊ ಆಮೇಲೆ ಸ್ವಲ್ಪ ದಿನ ಇರಲಿಲ್ಲ ಪಾಪುದು ಗಲಾಟೆ, ಮತ್ತೆ ಶುರುವಾಗಿದೆ. ಏನು ಮಾಡೋಕ್ಕಾಗಲ್ಲ, ಪಾಪು ದೊಡ್ಡದಾಗೋವರೆಗೂ ಮಕ್ಕಳಲ್ವ, ಏನು ಹೇಳೋಕ್ಕಾಗಲ್ಲ ಅಂತೇಳಿ ನಾವು ಕೂಡ ಸುಮ್ಮನೆ ಆಗ್ತಾಯಿರ್ತೀವಿ. ಸೊ ಈಗ ಎಲ್ಲ ಲಾಫ್ಟ್ಗಳೆಲ್ಲ ಒರೆಸ್ಕೊಂಬರ್ತಾಯಿದ್ದೀನಿ. ನನಗೇನು ಭಯ ಅಂತಂದರೆ ಒಳಗಡೆ ಈ ಪೊರೆ ಎಲ್ಲ ಕಟ್ಬಿಡುತ್ತೆ, ಅದು ಒಳ್ಳೇದಲ್ವಲ್ಲ ಮನೆಗೆ, ಮನೇಲಿ ಜಾಡು ಕಟ್ಟೋದು ಒಳ್ಳೇದಲ್ಲ. ಸೊ ಅದರಿಂದನೇ ಯಾವಾಗಲೂ ಟೆನ್ಷನ್ ಆಗ್ತಾಯಿರುತ್ತೆ, ಎಲ್ಲ ಒಳಗಡೆ ಪೊರೆ ಗಿರೆ ಕಟ್ಟಿದ್ಯಾ ಏನು. ಯಾವಾಗಲೂ ಕ್ಲೀನಾಗಿತ್ತು ಅಂತಂದರೆ ಅಡುಗೆ ಮಾಡೋಕ್ಕೆ ಮೂಡ್ ಬರುತ್ತೆ, ಇಲ್ಲಾಂದರೆ ಅಡುಗೆ ಮಾಡೋದಕ್ಕೆ ಮೂಡೇ ಇರೋಲ್ಲ ನನಗೆ. ಸೊ ಬಾತ್ರೂಮ್ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ಯಾವಾಗಲೂ ನಾನು ರೆಗ್ಯುಲರಾಗಿ ಹೇಳ್ತಾ ಇರ್ತೀನಿ, ಯಾವಾಗಲೂ ಹೈಜೀನಾಗಿರಬೇಕು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಯಾವಾಗಲೂ ಅಟ್ಲೀಸ್ಟು ಒಂದು two and half months three ಮಂತ್ಸಿಗೆ ಒಂದ್ಸಲನಾದರೂ clean ಮಾಡೇ ಮಾಡ್ತೀನಿ ನಾನು ಅಡುಗೆ ಮನೆನ ಅಡುಗೆ ಮನೆನ ಯೂಶ್ವಲಿ. ಸೊ ಇನ್ನು ಬೇರೆದೆಲ್ಲ ಮಾಮೂಲಿಯಾಗಿ ಮನೆ ಒರೆಸ್ಕೊಳ್ಳೋವಾಗ ಅಲ್ಲಿದಲ್ಲೇ ಎಲ್ಲ ಮಾಡ್ಕೊಂಬರ್ತಿರ್ತೀನಿ. ಒಂದೊಂದು ಟೈಮ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಡೀಪ್ ಕ್ಲೀನಿಂಗ್ ಮಾಡ್ಕೊತೀನಿ. ಸೊ ಇನ್ನು ಲಾಫ್ಟ್ಗಳೆಲ್ಲ ಆಯಿತು. ಈ ಕಡೆ ಏನು ಈ ಬಾಕ್ಸ್ಗಳೆಲ್ಲ ಇಟ್ಕೊತೀನಲ್ಲ ಗ್ರಾಸರಿದು, ಕೆಲವೊಂದೆಲ್ಲ ಅರ್ಧ ಅರ್ಧ ಇರುತ್ತೆ, ಅದೆಲ್ಲ ಖಾಲಿ ಮಾಡಿಬಿಟ್ಟು ಬಾಕ್ಸ್ ತೊಳೆದು ಹಾಕ್ಕೊಳ್ಳೋಣ ಅಂತೇಳಿ ಕೆಲವೊಂದು ಯಾವುದು ಫಿಲ್ ಮಾಡ್ಕೊಳಕ್ಕೆ ಹೋಗಿಲ್ಲ ಗ್ರಾಸರಿನ. ಎಲ್ಲ ಎಷ್ಟೆಷ್ಟು ಕಾ ಇರುತ್ತೋ ಅದೆಲ್ಲ ಖಾಲಿ ಮಾಡಿ ಬಾಕ್ಸ್ನ ತೊಳೆದು ಒರೆಸಿ ಹಾಕ್ಕೊಳ್ಳೋಂಥದ್ದು. ಸೊ ಇನ್ನು ನೆಕ್ಸ್ಟು ಇಲ್ಲಿ ಮಡಿಕೇರಿಯಿಂದ ನಮ್ಮ ಮನೆಯವ್ರ ಫ್ರೆಂಡು ಇದಕ್ಕೆ ಹೋಗಿದ್ದರು ಮಡಿಕೇರಿಗೆ, ಅವರು ಕಾಫಿ ಪೌಡರ್ನ ತೊಗೊಂಬಂದಿದ್ರಂತೆ. ನನಗೇನು ಅಷ್ಟು ಇಷ್ಟ ಆಗಲಿಲ್ಲಪ್ಪ, ಬಟ್ ಕಲರ್ ಅಂತೂ ಒಂದು ಸ್ಪೂನ್ ಹಾಕಿದ್ರೆ ಸಾಕು, ಅದೆಷ್ಟು ಕಲರ್ ಬರುತ್ತೆ. ನಾವು ಯೂಶ್ವಲಿ ಯೂಸ್ ಮಾಡ್ತೀವಲ್ಲ ಕೋತಸ್ ಕಾಫಿ ಪೌಡರು, ಅದು ಕಲರೇ ಬರೋಲ್ಲ. ಎರಡೂವರೆ ಸ್ಪೂನ್ ಹಾಕಿದ್ರೂ ಕಲರ್ ಬರೋಲ್ಲ. ಇದೊಂದು ಸ್ಪೂನ್ ಹಾಕಿದ್ರೆ ಸಾಕು, ಫುಲ್ಲು ಕಲರ್ ಬರುತ್ತೆ, ಅಷ್ಟು ಕಲರ್ ಇದೆ ಈ ಕಾಫಿ ಪೌಡರು. ಇದು ಫಸ್ಟ್ ಟೈಮ್ ನಾವು ಮಡಿಕೇರಿದು ಕಾಫಿ ಪೌಡರ್ನ ಕುಡಿತಾ ಇರೋದು. ನನಗೆ ಕೋತಾಸ್ ಇಷ್ಟ ಆಗುತ್ತೆ ಇದಕ್ಕಿಂತನೂ. ಸೊ ಇವಾಗ ನಾನು ಕಾಫಿ ಕುಡಿತಾ ಇದ್ದೀನೋ ಇಲ್ಲೋ ಅಂತ ನೆಕ್ಸ್ಟು ಯಾವಾಗಾದ್ರು ಬ್ಲಾಗಲ್ಲಿ ಹೇಳ್ತೀನಿ, ಏನು ಕುಡಿತಾ ಇದ್ದೀನಿ ಏನು ಎತ್ತ ಅಂತ. ಸೊ ಟೀ ಮಾತ್ರ ಕುಡಿತೀನಿ, ಬೆಳಗ್ಗೆ ಟೈಮ್ ಕುಡಿತಾ ಇದ್ದೀನೋ ಇಲ್ಲ ಅಂತ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ ಯಾವುದನ್ನು ಕುಡಿತಾ ಇದ್ದೀನಿ. ಅಂದರೆ ಒಂದು ತರ್ಟಿ ಪ್ಲಸ್ ಆದಮೇಲೆ ಅಥವಾ ತರ್ಟಿ ಫೈ ಆದಮೇಲಾದ್ರೂ ನಾವು ಕಾಫಿ ಟೀ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು ಆರೋಗ್ಯಕ್ಕೆ ಅಂತೇಳಿ ಸೊ ಬಿಟ್ಬಿಟ್ಟಿದ್ದೀನಿ. ಒಂದು ನಾನಿವಾಗ ಕುಡಿತಾ ಇದ್ದೀನಲ್ಲ, ಒಂದು ತ್ರೀ ಮಂತ್ಸ್ ಆಗಿ ನನಗೇನಾದರೂ ಒಳ್ಳೆ ರಿಸಲ್ಟ್ ಸಿಕ್ತು ಅಂದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಇನ್ನೂ ಶೇರ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ನಾನು ಕಾಫಿ ಕುಡಿತಾ ಇದ್ದೀನ, ಏನು ಕುಡಿತಾ ಇದ್ದೀನಿ ಅಂತ ನಾನು ಯಾವಾಗಾದ್ರು ಒಂದು ಅದರದ್ದೇ ಒಂದು ಬ್ಲಾಗ್ ಮಾಡಿ ಹಾಕ್ತೀನಿ.
ಸೊ ಈ ಥರ ನಾನು ಲ್ಯಾಡರ್ ಮೇಲೆ ನಿಂತ್ಕೊಂಡು ಮೇಲ್ಗಡೆ ಏನಾದ್ರು ಕ್ಲೀನ್ ಮಾಡ್ತಾಯಿದ್ದೀನಿ ಅಂದರೆ ನಿಮ್ಮನ್ನು ನೋಡಿದ್ರೆ ಭಯ ಆಗುತ್ತೆ, ಪದ್ಮ ನಿಮ್ಗೆ ಭಯ ಆಗಲ್ವಾ ಲ್ಯಾಡರ್ ಮೇಲೆ ನಿಂತ್ಕೊಂಡು ಹಿಂಗೆ ಕೆಲಸ ಮಾಡ್ತಾ ಇರ್ತೀರಾ ಅಂತ ಹೇಳ್ತಾ ಇರ್ತಾರೆ. ನಂಗೆ ಆ ಥರ ಏನೂ ಭಯ ಇಲ್ಲ, ನಿಧಾನಕ್ಕೆ ಹತ್ಕೊಂಡು ನಿಧಾನಕ್ಕೆ ಇಳ್ಕೊಂಡು ಮಾಡ್ಕೊತಾ ಇರ್ತೀನಿ. ಯಾಕೆಂದರೆ ಮೇಲ್ಗಡೆದೆಲ್ಲ ಸ್ವಲ್ಪ ಹುಷಾರಾಗೆ ಕ್ಲೀನ್ ಮಾಡ್ಕೊಬೇಕಲ್ಲ, ಅದಕ್ಕೋಸ್ಕರ ಅರ್ಜೆಂಟ್ ಅರ್ಜೆಂಟಾಗಿ ಹತ್ತೋದು, ಅರ್ಜೆಂಟ್ ಅರ್ಜೆಂಟಾಗಿ ಇಳಿಯೋದು ಈ ಥರ ಎಲ್ಲ ಮಾಡಲ್ಲ. ನಿಧಾನಕ್ಕೆ ಹತ್ಕೊಂಡು ನಿಧಾನಕ್ಕೆ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಆ್ಯಕ್ಚುಲಿ ಗುರುವಾರ ಮಧ್ಯಾಹ್ನದಿಂದ ನಾನು ಶುರು ಮಾಡಿದ್ದು. ಸೊ ಅವತ್ತೊಂದು ಸ್ವಲ್ಪ ಹೊರಗಡೆ ಹೋಗಿದ್ರು ಯಜಮಾನ್ರು, ಹಾಗಾಗಿ ಸ್ಟಾರ್ಟ್ ಮಾಡಿಕೊಂಡೆ ಮಧ್ಯಾಹ್ನಕ್ಕೆ ಅಷ್ಟೊತ್ತಿಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಆಮೇಲೆ ಒಂದು ನಾಲ್ಕು ಗಂಟೆ ಹಂಗೆ ಅವ್ರು ಬಂದರು. ಸರಿ, ಅವರೊಂದಷ್ಟು ಬೇಕ್ರಿ ತಿಂಡಿ ಎಲ್ಲ ತಂದಿದ್ದರು. ಸುಮಾರು ದಿನ ಆಗೋಗ್ಬಿಟ್ಟಿತ್ತು ಬೇಕ್ರಿ ತಿಂಡಿ ಏನೂ ತರ್ತಾ ಇರಲಿಲ್ಲ. ಸಮ್ಮರ್ ಇತ್ತಲ್ವ, ಅದಕ್ಕೋಸ್ಕರ ಏನು ಈ ಥರದ್ದೆಲ್ಲ ಏನೂ ತರಲ್ಲ ನಾವು ತಿನ್ನೋದಕ್ಕೆ. ಜ್ಯೂಸು ಈ ಥರ ಐಸ್ ಕ್ರೀಮ್ಸ್ ಏನಾದರೂ ತಿಂತಾ ಇರ್ತೀವಿ ಅಷ್ಟೇ. ಈ ಥರ ಬೇಕ್ರಿ ಐಟಮ್ ಏನು ತುಂಬ ಕಡಿಮೆ ಬೇಕ್ರಿ ಐಟಮು ತರೋದು. ನನ್ನ ಮಗಳು ಒಬ್ಬಳು ತಿನ್ಕೊತಾಳೆ, ಮಗ ಅಂತೂ ತಿನ್ನೋದಿಲ್ಲ ಬೇಕ್ರಿ ಐಟಮ್ ಎಲ್ಲ. ಇವರು ಸಜ್ಜನ್ ರಾವ್ ಸರ್ಕಲ್ಗೆ ಹೋಗ್ಬಿಟ್ಟು ಒಂದಷ್ಟು ಜನ ಫ್ರೆಂಡ್ಸ್ ಎಲ್ಲ ವಿ ವಿ ಫುಡ್ಸ್ಗೆ ಬೇಕ್ರಿಗೆ ಹೋಗ್ಬಿಟ್ಟು ಏನೇನೋ ತಿಂಡಿಗಳೆಲ್ಲ ಒಂದು ಫುಲ್ ಒಂದು ಬ್ಯಾಗೆಲ್ಲ ತೊಗೊಂಬಂದ್ಬಿಟ್ಟಿದ್ರು. ಅದರಲ್ಲಿ ನನಗೆ ಪ್ಲೈನ್ ಕೇಕ್ ಇಷ್ಟ ಆಗುತ್ತೆ, ಅಂದರೆ ಟೂಟಿ ಫ್ರೂಟಿ ಇರೋದು ಕೂಡ ಇಷ್ಟ ಆಗುತ್ತೆ. ಪ್ಲ ಪ್ಲೈನ್ ಕೇಕು ಇಲ್ಲಾಂದರೆ ದಿಲ್ ಪಸಂದ್ ಇಷ್ಟ ಆಗುತ್ತೆ ಅಷ್ಟೇ. ಬೇಕ್ರಿ ಐಟಮ್ ಇನ್ಯಾವುದು ತಿನ್ನೋದಿಲ್ಲ ಆ್ಯಕ್ಚುಲಿ ನಾನು. ಇದು ಏನು ಹನಿ ಕೇಕ್ ಇಷ್ಟ ಆಗುತ್ತೆ. ಇದು ಬಿಟ್ಟರೆ ನನಗೆ ಏನು ಈ ಪೇಸ್ಟ್ರಿ ಕೇಕುಗಳು ಆ ಥರದ್ದೆಲ್ಲ ಇಷ್ಟನೇ ಆಗಲ್ಲ ಒಂಚೂರು. ಅದಕ್ಕೆ ನಾನು ಕೇಕ್ ಕಟ್ ಮಾಡೋದೇ ಇಲ್ಲ. ಅದು ಕೇಕ್ ತಿಂದಾಗೆಲ್ಲ ಒಂಥರ ಹಲ್ಲು ಜುಮ್ ಅಂದಂಗೆ ಆಗಿಬಿಡುತ್ತೆ. ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ ಆ ಪೇಸ್ಟ್ರಿ ಕೇಕುಗಳೆಲ್ಲ, ಅದಕ್ಕೋಸ್ಕರ ತಿನ್ನೋದಿಲ್ಲ. ಯಾವಾಗಲೂ ಪ್ಲೈನ್ ಕೇಕು ಇಲ್ಲಾಂದರೆ ಟೂಟಿ ಫ್ರೂಟಿ ಹಾಕಿರ್ತಾರೆ, ನಮ್ಮೂರಲ್ಲಿ ಇರುತ್ತೆ ಆ ಕೇಕು. ಸೊ ಇವಾಗ ಏನು ಪ್ಲೈನ್ ಕೇಕ್ ಇರುತ್ತಲ್ಲ ಅದಕ್ಕೆ ಟೂಟಿ ಫ್ರೂಟಿ ಹಾಕಿರ್ತಾರೆ, ಅದು ಇಷ್ಟ ಆಗುತ್ತೆ. ಇಲ್ಲಾಂದರೆ ದಿಲ್ ಪಸಂದ್ ಇಷ್ಟ ಆಗುತ್ತೆ. ಅದು ಬಿಟ್ಟರೆ ಹನಿ ಕೇಕ್ನ ತಿಂತೀನಿ ಅಷ್ಟೇ. ಇಷ್ಟು ಬಿಟ್ಟರೆ ಬೇಕ್ರಿ ಐಟಮ್ ಎಂಥದ್ದು ತಿನ್ನಲ್ಲ ನಾನು. ಹಾಗೆ ನನ್ನ ಮಗನಿಗೂ ಅಷ್ಟೇ, ಯಾವನೂ ಬೇಕ್ರಿ ಐಟಮ್ ತಿನ್ನಲ್ಲ. ಮಗಳು ಸ್ವಲ್ಪ ಕುರ್ಕುಲು ತಿಂಡಿ ಎಲ್ಲ ಇಷ್ಟಪಡ್ತಾಳೆ. ಸೊ ನೆಕ್ಸ್ಟ್ ಇನ್ನು ನಾನು ಶುಕ್ರವಾರ ಬೆಳಗ್ಗೆನೇ ಟೆರೆಸ್ ಮೇಲೆ ಬಂದಿದ್ದೀನಿ. ಸ್ವಲ್ಪ ನನಗೆ ಕಡಲೆಬೇಳೆ ಒಣಗಿಸ್ಕೋಬೇಕಾಗಿತ್ತು. ಕಡಲೆ ಹಿಟ್ಟನ್ನು ನಾನು ಅಂಗಡಿಯಿಂದ ತರಲ್ಲ, ಮನೆಯಲ್ಲೇ ಕಡಲೆಬೇಳೆ ಒಣಗಿಸಿ ಹಿಟ್ಟನ್ನು ಮಾಡಿಸ್ಕೊತೀನಿ. ಹಿಟ್ಟು ಚೆನ್ನಾಗಿರುತ್ತೆ ಟೇಸ್ಟು ಅಂತ ಅಂದ್ಬಿಟ್ಟು. ಮತ್ತು ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ಇವೆಲ್ಲ ಮಾಡಿಸ್ಕೊಂಬರ್ಬೇಕು. ಸೊ ಹಾಗಾಗಿ ಎಲ್ಲ ಒಣಗಾಕ್ಕೊತಾ ಇದ್ದೀನಿ ಈಗ. ಸೊ ನಾನು ಇದನ್ನು ಶುಕ್ರವಾರ ಬೆಳಗ್ಗೆ ಪೂಜೆ ಏನು ಮಾಡಿರಲಿಲ್ಲ. ಫಸ್ಟು ಗುರುವಾರ ಒಂದು ಅರ್ಧ ಕೆಲಸ ಕಿಚನಲ್ಲಿ ಮಾಡಿ ಅರ್ಧಕ್ಕೆ ಬಿಟ್ಬಿಟ್ಟಿದ್ನಲ್ಲ, ಸೊ ಕೆಳಗಡೆದೆಲ್ಲ ಹಾಗೆ ಇತ್ತು. ಅದಕ್ಕೋಸ್ಕರ ಅದನ್ನೆಲ್ಲ ಮುಗಿಸ್ಬಿಡೋಣ ಅಂಥೇಳಿ ಮಾಡ್ಕೊತಾ ಇದ್ದೀನಿ ಶುಕ್ರವಾರ. ಶುಕ್ರವಾರ ನಾನು ಯೂಶ್ವಲಿ ಶುಕ್ರವಾರ ಮತ್ತು ಮಂಗಳವಾರ ಈ ಥರ ಮನೇಲಿ ಡೀಪ್ ಕ್ಲೀನಿಂಗ್ ಮಾಡಲ್ಲ. ಒಂದೊಂದು ಟೈಮು ನಾವು ಮಾಡ್ಕೊಳ್ಬೇಕು ಅನ್ನೋ ದಿನ ದಿನ ಏನಾದರೂ ತಪ್ಪಿತು ಅಂತಂದರೆ ಈ ಥರ ಸಿಕ್ಕಾಕ್ಕೊಂಬಿಡ್ತೀನಿ. ಇನ್ನೇನು ಮಾಡೋಕ್ಕಾಗಲ್ಲ ಅರ್ಧಂಬರ್ಧ ಆಗೋಗ್ಬಿಟ್ರೆ ನಂಗೆ ಒಂಥರ ಸಮಾಧಾನ ಇರೋಲ್ಲ. ಸೊ ಅಂತ ಅಂದ್ಬಿಟ್ಟು ಶುಕ್ರವಾರನೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಂಬಂದು ಸ್ನಾನ ಏನೂ ಮಾಡಿರಲಿಲ್ಲ. ಮನೆಯವರು ಹೂವು ಕಿತ್ಕೊಂಡು ಹೋಗ್ಬಿಟ್ಟು ಅವರು ಪೂಜೆ ಮಾಡಿದರು. ನಾನು ಮುಸ್ಸಂಜೆ ಮಾಡೋಣ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮನೆ ಕಂಪ್ಲೀಟ್ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಮನೇಲೆಲ್ಲ ಕಸ ಎಲ್ಲ ಗುಡಿಸಿ ಸೊ ಎಲ್ಲ ಮುಗಿಸ್ಕೊಂಡು ತಿಂಡಿ ಎಲ್ಲ ಮುಗಿಸ್ಕೊಂಡು ಟೆರೆಸ್ ಮೇಲೆ ಬಂದು ಅವನ್ನ ಒಣಗಾಕಿ ಅದಕ್ಕೆ ಒಂದು ದುಪ್ಪಟ್ಟ ಹೊದಿಸಿ ಅದಾದಮೇಲೆ ಬಟ್ಟೆ ವಾಶ್ಗೆ ಹಾಕಿದ್ದೆ. ಬಟ್ಟೆ ಕೂಡ ಎಲ್ಲ ಒಣಗಾಕಿ ನೆಕ್ಸ್ಟು ತಿಂಡಿ ಎಲ್ಲ ತಿಂದು ಒಂದು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿದೆ. ತಿಂಡಿಗಳೆಲ್ಲ ಮಾಡೋಕ್ಕೆ ನಿಂತ್ಕೊಂಡಿರ್ತೀವಿ, ಆಮೇಲೆ ಮನೆ ಕೆಲಸ ಮಾಡಿ ಸ್ವಲ್ಪ ಟಯರ್ಡ್ ಅಂತ ಅನಿಸ್ತಿತ್ತು. ರೆಸ್ಟ್ ಮಾಡಿ ಕ್ಲೀನ್ ಮಾಡೋಕ್ಕಂತ ಬಂದೆ. ಆಮೇಲೆ ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಟೈಮ್ ಆಯಿತು. ಅವಾಗ ಮನೆಯವ್ರು ಕೂಡ ಮನೆಯಲ್ಲೇ ಇದ್ದರು. ಅದಕ್ಕೋಸ್ಕರ ಮತ್ತೆ ಮಧ್ಯಾಹ್ನದ ಅಡುಗೆ ಎಲ್ಲ ಮುಗಿಸಿ ಮತ್ತೆ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ <laughs> ಮೂರು ಗಂಟೆ ಮೂರುವರೆ ಆಗೋಯಿತು. ಸೊ ಇನ್ನು ಬರೀ ಕೆಳಗಡೆ ಮಾತ್ರ ಇದ್ವು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಈಗ. ಇದು ಮೂರು ದಿನದ ಬ್ಲಾಗು, ಗುರುವಾರ ಮತ್ತು ಶುಕ್ರವಾರ ಮತ್ತು ಶನಿವಾರದ ಬ್ಲಾಗ್ನ ಶೇರ್ ಮಾಡ್ತಾ ಇರೋದು. ಸೊ ಏನಿಲ್ಲ, ಏನೋ ಒಂದು ಎರಡು ಅವರ್ ಮೂರು ಅವರ್ ಮುಗಿಸ್ಬಿಡ್ತೀವಿ ಅಂತ ಅಂದ್ಕೊಬೋದು. ಅದರಲ್ಲಿ ಸಾಮಾನೆಲ್ಲ ತೆಗೆದು ಒರೆಸಿ ಇಡೋಷ್ಟೊತ್ತಿಗೆ ಎಷ್ಟು ಟೈಮ್ ಆಗೋಗ್ಬಿಡುತ್ತೆ. ನಾನು ಮಂಜುಗೆ ಹೇಳ್ತಾ ಇದ್ದೆ, ಒಂದು ಎರಡು ಅವರ್ ಮೂರು ಅವರಲ್ಲಿ ಕ್ಲೀನ್ ಮಾಡಿಬಿಡ್ತೀನಿ ಮಂಜು ಅಂತ ಹೇಳಿದ್ರೆ, ನೋಡಿದ್ರೆ ಮೇಲ್ಗಡೆದೇ ಸುಮಾರು ಟೈಮ್ ಆಗೋಗ್ಬಿಡ್ತು. ನಾನು ಏನು ಮಾಡ್ತೀನಿ ಅಂದರೆ ಫೋನಲ್ಲೆಲ್ಲ ಮಾತಾಡಿಕೊಂಡು ಕೆಲಸ ಮಾಡ್ತಾಯಿರ್ತೀನಲ್ಲ, ಸೊ ಹಾಗಾಗಿ ಲೇಟ್ ಆಗುತ್ತೆ. ಸೊ ಮಾತಾಡಲಿಲ್ಲ ಅಂದರೆ ಎಷ್ಟೊತ್ತು ಅಂತ ಒಬ್ಬಳೇ ಕುತ್ಕೊಂಡು ಕ್ಲೀನ್ ಮಾಡೋದು. ಏನಾದರೂ ಸಾಂಗ್ಸ್ ಬರ್ತಾಯಿದ್ರೆ ಸಾಂಗ್ಸ್ ಕೇಳ್ತೀನಿ ಅಷ್ಟೇ, ಇಲ್ಲಾಂದರೆ ಮಾತಾಡಬೇಕು ಅನಿಸಿದ್ರೆ ಮಾತಾಡ್ತಾಯಿರ್ತೀನಿ. ಮಾತಾಡ್ಕೊಂಡು ಕೆಲಸ ಮಾಡಿದ್ರೆ ಸ್ವಲ್ಪ ಲೇಟೇ ಆಗೋದು. ಆದಾಗಲಿ ಅಂತೇಳಿ ನಾನು ಸುಮ್ಮನಾಗಿದ್ದೆ. ಒಟ್ಟಿನಲ್ಲಿ ನನಗೆ ಕ್ಲೀನಾಗಿರ್ಬೇಕು ಅಷ್ಟೇ ಮನೆ ಅಂತ ಅಂದ್ಬಿಟ್ಟು ನನ್ನ ಚಿಂತೆ. ಕೆಲವರು ಅಂದ್ಕೊಬೋದೇನೋ ಸ್ವಂತ ಮನೆ ಅಂತ ಅಂದ್ಬಿಟ್ಟು ಈ ಥರ ಕ್ಲೀನ್ ಮಾಡ್ತಾರೇನೋ ಅಂತ ಅಂದ್ಬಿಟ್ಟು. ಬಾಡಿಗೆ ಮನೇಲಿದ್ದಾಗ್ಲೂ ಇದೇ ರೀತಿಯೇ ನಾನು. ಇವಾಗ ನಾವು ನಾವು ಇದ್ದಿದ್ದಂಥ ರೆಂಟ್ ಮನೆ ಓನರ್ ಕೂಡ ಅಮ್ಮನೂ ನೋಡ್ತಾರೆ, ಅವ್ರ ಸೊಸೆಂದರು ಕೂಡ ನನ್ನ ವೀಡಿಯೋ ನೋಡ್ತಾರೆ. ಧೈರ್ಯವಾಗಿ ಹೇಳ್ಕೊತೀನಿ ನಾನು, ಅವರು ರೆಂಟ್ ಮನೆಯಲ್ಲೂ ಕೂಡ ಅಷ್ಟೇ ನೀಟಾಗೇ ಇಟ್ಕೊ, ನಾವೆಲ್ಲಿರ್ತೀವೋ ಆ ಮನೆಯಲ್ಲಿ ನೀಟಾಗೆ ನನಗೆ ಹೆಂಗೆ ಇಷ್ಟ ಬರುತ್ತೋ ಹಾಗೆ ನೀ ತುಂಬ ಕ್ಲೀನ್ ಅಂತಲೂ ನಾನು ಹೇಳಲ್ಲ, ನನಗೆ ಎಷ್ಟು ಕ್ಲೀನಾಗಿ ಇಟ್ಕೊಳ್ಳೋಕ್ಕಾಗುತ್ತೋ ಅಷ್ಟನ್ನು ಕ್ಲೀನ್ ಮಾಡ್ಕೊತೀನಿ. ನನಗೆ ಯಾವ ಪ್ಲೇಸ್ಗಿಂತನೂ ಅಡುಗೆ ಮನೆ, ಈ ಬಾತ್ರೂಮ್ ಅನ್ನೋದು ತುಂಬ ಕ್ಲೀನಾಗಿರಬೇಕು, ಇಲ್ಲಾಂದರೆ ಅಡುಗೆ ಮಾಡೋಕ್ಕೂ ಮನಸ್ಸಾಗಲ್ಲ, ಮತ್ತು ಈ ಅಡುಗೆ ಮಾಡೋಕ್ಕೂ ಇಷ್ಟನೂ ಆಗಲ್ಲ, ಒಂಥರ ಟೆನ್ಷನ್ ಆಗ್ತಿರುತ್ತೆ, ಕೋಪ ಬರ್ತಿರುತ್ತೆ. ಅದಕ್ಕೋಸ್ಕರ ನನಗೆ ಕಿಚನ್ ಅನ್ನೋದು ನೀಟಾಗಿ ಹೈಜೀನಾಗಿತ್ತು ಅಂತಂದರೆ ಅಡುಗೆ ಮಾಡೋದಕ್ಕೆ ಮೂಡ್ ಬರುತ್ತೆ. ಇನ್ನು ನೆಕ್ಸ್ಟು ಇನ್ನೊಂದು ಟೂ ಮಂತ್ಸ್ ಕಳೀತು ಅಂತಂದರೆ ಮತ್ತೆ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ. ಸೊ ಇವಾಗಿಂದ ನಾವೆಲ್ಲ ಗಲೀಜು ಮಾಡ್ಕೊಂಡು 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 ಇಟ್ಕೊಂಡಿದ್ರೆ ಆಮೇಲೆ ಹಬ್ಬ ಬಂತು ಅಂತಂದರೆ ಇದೆಲ್ಲ ಸಿಕ್ಕಾಪಟ್ಟೆ ಡೀಪ್ ಕ್ಲೀನಿಂಗ್ ಮಾಡಿ ಮಾಡಿ ಅದು ಜಾಸ್ತಿ ಗಲೀಜಾಗಿರುತ್ತೆ, ನಮಗೂ ಕೂಡ ಸುಸ್ತಾಗಿರುತ್ತೆ, ಹಬ್ಬ ಮಾಡೋಕ್ಕೆ ಕೂಡ ಆಗೋದಿಲ್ಲ, ಆ ರೀತಿ ಆಗೋಗ್ಬಿಡುತ್ತೆ ಈ ಮನೆ ಕ್ಲೀನಿಂಗು. ಹೆವಿ ಗಲೀಜಾಯಿತು ಅಂತಂದರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗುತ್ತಲ್ಲ ಬಾಡಿ. ಜೊತೆಗೆ ಹಬ್ಬದ ಕೆಲಸಗಳು, ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಸುಮ್ಮನೆನಾ, ಎಷ್ಟೊಂದು ಕೆಲಸಗಳಿರುತ್ತೆ. ಒಂದಿನದ ಹಬ್ಬಕ್ಕೆ ಎಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಬೇಕಲ್ವ. ಸೊ ಹಾಗಾಗಿ ಆವಾಗಿಂದ ಆವಾಗಲೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದರೆ ಹಬ್ಬಗಳಲ್ಲೂ ಕೂಡ ಕಷ್ಟ ಆಗಲ್ಲ. ಆಮೇಲೆ ನಾವು ಕೂಡ ಆರೋಗ್ಯವಾಗಿರ್ತೀವಲ್ಲ ಮನೇಲಿ. ಮತ್ತು ಇಲ್ಲಿ ನಾವು ಆಹಾರ ತಯಾರು ಮಾಡೋದ್ರಿಂದ ಯಾವಾಗಲೂ ಅಡುಗೆ ಮನೆ ಅನ್ನೋದು ನೀಟಾಗಿ ಇಟ್ಕೊಂಡಿರಬೇಕು. ಸೊ ಹಾಗಾಗಿ ಅಟ್ಲೀಸ್ಟು ಒಂದು ಟೂ ಎರಡು ತಿಂಗ್ಳಿಗೊಮ್ಮೆನಾದರೂ ಅಡುಗೆ ಮನೆ ಅನ್ನೋದು ಕ್ಲೀನಾಗಿ ಇಟ್ಕೊಂಡಿರಬೇಕು. ಇವಾಗ ಎಲ್ಲ ಕ್ಲೀನ್ ಆಯಿತು. ಲಾಸ್ಟಲ್ಲಿ ಅಕ್ಕಿ ಬಾಕ್ಸ್ಗೆ ಅಕ್ಕಿನ ಹಾಕ್ಕೊಂಡಿರಲಿಲ್ಲ. ಸೊ ಅದಕ್ಕೆ ಈ ಒಂದು twenty five K G bag ಇತ್ತಲ್ವ, ಅದನ್ನು ಸ್ವಲ್ಪ ಖಾಲಿಯಾಗಿತ್ತು, ಬಾಕ್ಸ್ ತೊಳೆದ್ಬಿಟ್ಟು ಹಾಕೋಣ ಅಂತೇಳಿ ಹಾಗೆ ಯೂಸ್ ಮಾಡ್ತಿದ್ದೆ. ಸ್ವಲ್ಪ ಒಂದು ಎರಡು ಮೂರು ಕೆ ಜಿ ಖಾಲಿ ಆಗಿತ್ತೇನೋ. ಸೊ ಇವಾಗ ಒಂದು ಇಪ್ಪತ್ತು ಕೆ ಜಿ ಇಡ್ಸುತ್ತೆ ಈ ಬಾಕ್ಸು. ಹಾಕ್ತಾಯಿದ್ದೀನಿ. ಒಂದು ನಾ ಒಂದೊಂದು ಸಲ ನನ್ನ ಯಜಮಾನ್ರೇ ಹಾಕ್ಕೊಡ್ತಾ ಇರ್ತಾರೆ ಬಾಕ್ಸ್ಗೆ ರೈಸು. ಸೊ ಅವರೇನೋ ಮೇಲ್ಗಡೆ ಕೆಲಸ ಮಾಡ್ಕೊತಾಯಿದ್ರು, ಅದಕ್ಕೆ ನಾನೇ ಹಾಕ್ಕೊಂಡು. ಸೊ ಮತ್ತೆ ಕೌಂಟರ್ ಟಾಪು ಮಧ್ಯಾಹ್ನ ಅಡುಗೆ ಆಗ್ತಾಯಿರುತ್ತೆ, ಟಿಫನ್ ಆಗ್ತಾಯಿರುತ್ತೆ, ನೈಟು ಅಡುಗೆ ಆಗ್ತಾಯಿರುತ್ತೆ, ಅದ್ರ ಮಧ್ಯದಲ್ಲಿ ಕ್ಲೀನಿಂಗು. ಯಪ್ಪಾ, ಈ ಸಲ ಅಂತೂ ನನಗೆ ಎಷ್ಟು ಕಷ್ಟ ಆಗ್ತಾಯಿತ್ತು ಅಂತಂದರೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಕಿಚನು. ನನಗೆ ಕಿಚನ್ ಕ್ಲೀನಿಂಗು, ಡೀಪ್ ಕ್ಲೀನಿಂಗ್ಗಳಿದ್ದಾಗ ಮನೇಲಿ ಯಾರೂ ಇರಬಾರ್ದು, ನಾನು ಒಬ್ಬಳೇ ಇರಬೇಕು. ಸೊ ಏನಾದ್ರು ಒಂಚೂರು ತಿಂದ್ಕೊಂಡು ಕೆಲಸಗಳು ಮಾಡ್ತಾಯಿದ್ರೆ ತುಂಬಾ ಇಷ್ಟ ಆಗುತ್ತೆ. <laughs> ನೀವು ಯಾರಾದರೂ ಈ ಥರ ಇದ್ದೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಸೊ ಈ ರೀತಿಯಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸ್ವಲ್ಪ ವೀಡಿಯೋಸ್ ಯಾಕೋ ಸರಿಯಾಗಿ ಬರ್ತಾಯಿಲ್ಲ, ಮಳೆ ಮೋಡ ಇದ್ದಿದ್ದರಿಂದ. ಸೊ ಒಳಗಡೆ ಯಾಕೋ ಒಂಥರ ಕ್ಲಾರಿಟಿ ಚೆನ್ನಾಗಿ ಬರಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಹೇಳಬೇಕು ಹೇಗೆ ಬಂದಿದೆ ಕ್ಲಾರಿಟಿ ಅಂತ ಅಂದ್ಬಿಟ್ಟು. ಸೊ ಈ ಈ ಥರ ನನ್ನ ಅಡುಗೆ ಮನೆನ <laughs> ರೆಡಿ ಮಾಡಿಕೊಂಡೆ. ಇನ್ನು ನೆಕ್ಸ್ಟ್ ರಾತ್ರಿ ಅಡುಗೆ ಆಗಬೇಕು. ಇನ್ನು ಕ್ಲೀನ್ ಮಾಡ್ಕೊಂಡಿದ್ದೆ, ಅಡುಗೆ ಮಾಡಬೇಕು ಅಷ್ಟೇ. ರೈಸ ಮುದ್ದೆನೋ ಏನೋ ಮಾಡಬೇಕಾಗಿತ್ತು, ಮಾಡಿಕೊಂಡೆ. ನೆಕ್ಸ್ಟ್ ಡೇ ಬೆಳಗ್ಗೆ, ಇದು ಶನಿವಾರ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ತರಕಾರಿ ಎಲ್ಲ ಹಾಕ್ಬಿಟ್ಟು ಸೊ ಶಾವಿಗೆ ಶಾವಿಗೆ ಬಾತ್ ಮಾಡಿದ್ದೀನಿ. ನನಗೆ ನನ್ನ ಮಗಳಿಗೆ ತುಂಬ ಫೇವ್ರೆಟ್ ಇದು ಆ್ಯಕ್ಚುಲಿ. ಸೊ ಪ್ರತಿದಿನ ಏನೋ ಒಂದು ಬ್ರೇ ಇದು ಟಿಫನ್ನ ಮಾಡಬೇಕಲ್ವ. ಸೊ ಹಾಗಾಗಿ ನಾನು ಶಾವಿಗೆ ಉಪ್ಪಿಟ್ಟು ಮತ್ತು ನನ್ನ ಮಗ ಇದು ತಿನ್ನೋದಿಲ್ಲ, ಯೆಲ್ಲೋ ಕಲರ್ ಈ ಥರ ಇದ್ದರೆ ತಿನ್ನಲ್ಲ, ಮೊಸ್ರಿಗೆ ಹಾಕಿದ್ರೆ ತಿಂತಾನೆ. ಅದಕ್ಕೋಸ್ಕರ ಅವನಿಗೆ ಸಪ್ರೇಟು ಮೊಸರು ಹಾಕಿ ಮಾಡ್ತೀನಿ. ನನ್ನ ಮನೆಯವ್ರಿಗೂ ಅಷ್ಟೇ, ಅವು ಅವ್ರಿಗೂ ಇದು ಶಾವಿಗೆ ಅಂದರೆ ಅಷ್ಟು ಇಷ್ಟ ಆಗಲ್ಲ. ಹೊರ್ಗಡೆ ಹೋಟೆಲಲ್ಲಿ ಇಷ್ಟ ಆಗುತ್ತಂತೆ, ನಾನು ಮಾಡೋದು ಇಷ್ಟ ಆಗಲ್ಲಂತೆ. ನೋಡಿರಿ ಹೇಗಿದೆ, ನೋಡಿ ನೋಡ್ತಾ ಇದ್ದರೆ ಹೋಟೆಲ್ ಥರನೇ ಇದೆಯಲ್ವಾ ಇವ್ರಿಗೆ, ಅದಕ್ಕೆ ನಾನು ಮಾಡೋದು ಇಷ್ಟ ಆಗಲ್ಲ ಅಂತ. ಮೊಸರು ಮೊಸ್ರಿಗೆ ಹಾಕಿದ್ದು ಇದನ್ನು ಇದ್ದರೆ, ಎರಡು ಇದ್ದರೆ ಅಪ್ಪ ಮಗ ತಿನ್ಕೊತಾರೆ. ಸೊ ಯಾವಾಗ ಮಾಡಿದ್ರು ಶಾವಿಗೆ ಮಾಡಿದಾಗ ಯೆಲ್ಲೋ ಕಲರ್ದು ಮತ್ತು ಈ ಮೊಸ್ರಿಗೆ ಹಾಕೋದು ಮಾಡೇ ಮಾಡ್ತೀನಿ. ಸೊ ಸೊ ನೆಕ್ಸ್ಟ್ ಇದು ಶನಿವಾರದ ಪೂಜೆ. ಶುಕ್ರವಾರ ಪೂಜೆ ಮಾಡಿದ್ದು ನಾನು ವೀಡಿಯೋ ಶೂಟ್ ಮಾಡಿಕೊಂಡು ಎಲ್ಲ ನೆನಪಿಲ್ಲ, ಬಟ್ ಶನಿವಾರ ಪೂಜೆ ಮಾಡಿದ್ದನ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಶನಿವಾರ ಏನೋ ಮಾಡ್ತಾಯಿದ್ದೆ ನಾನು, ಹೂವಿನವರು ಬಂದು ಪಾಪ ಹೋಗ್ಬಿಟ್ಟಿದ್ರು. ನಾನು ಒಬ್ಬ ಸ್ನಾನ ಸ್ನಾನ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಏನೋ ಹೂವಿನವ್ರು ಬಂದಿದ್ದರು. ಸೊ ಇರೋ ಹೂವು ಮೇಲ್ಗಡೆ ಟೆರೆಸ್ ಮೇಲೆ ರೋಸಾ ಹೂವು ಎಲ್ಲ ಇತ್ತಲ್ವ, ಅದನ್ನೇ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ ಈಗ. ನನಗಂತೂ ಗುರುವಾರ ಮತ್ತು ಶುಕ್ರವಾರ ಶನಿವಾರ ಫುಲ್ ಕೆಲಸ ಮಾಡಿಬಿಟ್ಟು ಎಷ್ಟೊತ್ತಿಗೆ ಮಧ್ಯಾಹ್ನ ಅಡುಗೆ ಮುಗಿಸ್ಬಿಟ್ಟು ರೆಸ್ಟ್ ಮಾಡ್ತೀನಿ ಅಪ್ಪ ಅಂತ ಅನಿಸ್ಬಿಟ್ಟಿತ್ತು. ಅಷ್ಟು ಸುಸ್ತಾಗೋಗ್ಬಿಟ್ಟಿತ್ತು ಅಂತ ಹೇಳ್ಬೋದು. ಸೊ ಕೆಲಸ ಮಾಡಿದಾಗ ಒಂದು ದಿನ ಸುಸ್ತಾಗುತ್ತೆ, ಎರಡು ದಿನ ಸುಸ್ತಾಗುತ್ತೆ. ಆದರೆ ನಾವು ಕ್ಲೀನ್ ಮಾಡ್ಕೊಂಡಿದ್ದಿದೆಯಲ್ಲ, ಅಟ್ಲೀಸ್ಟ್ ಒಂದು ಮೂರು ತಿಂಗಳನ್ನಾದರೂ ಮನೆ ನೀಟಾಗಿರುತ್ತಲ್ವ.
ಅಷ್ಟು ಗಲೀಜು ಮಾಡಿಕೊಂಡು ಮೈ ನೋಯಿಸ್ಕೊಳ್ದೆ ಇತ್ತು ಅಂತಂದರೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರಲ್ಲಲ್ವ. ಅಡುಗೆ ಮನೆ ಅನ್ನೋದು ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾರೆ. ಅದಕ್ಕೆ ಅಟ್ಲೀಸ್ಟ್ ಒಂದು ಎರಡು ಎರಡೂವರೆ ತಿಂಗ್ಳಿಗೆ ಒಂದು ಸಲನಾದರೂ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಹಾಗೆ ಎಲ್ಲ ಪ್ಲೇಸೂ ಅಷ್ಟೇ ಕ್ಲೀನ್ ಮಾಡ್ಕೊತೀನಿ, ಒಂದಿನ ರೆಸ್ಟ್ ಮಾಡ್ಕೊತಾ ಇರ್ತೀನಿ. ಆದಷ್ಟು ಮನೆ ಕ್ಲೀನಾಗಿ ಇಟ್ಕೊಳ್ಳೋದೇ ನನ್ನ ನನಗೆ ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಗುತ್ತೆ. ಪ್ರಪಂಚದಲ್ಲಿ ಏನಾದ್ರು ನೋಡಬೇಕಾ, ಏನಾದರೂ ಇಷ್ಟಪಟ್ಟು ನೋಡಬೇಕು ಅಂತ ಅನ್ನೋದಾದರೆ ನನಗೆ ನೋಡ ಅಂದರೆ ಪ್ರಪಂಚ ನೋ ನೋಡಬೇಕು ಅಂತ ಏನೂ ಇಷ್ಟ ಆಗೋಲ್ಲ. ನನ್ನ ಪ್ರಪಂಚ ಎಲ್ಲ ಮನೆಯೇ. ಮನೆ ಯಾವಾಗಲೂ ನೀಟಾಗಿ ಇಟ್ಕೊಳ್ಳೋದು, ಗಂಡ ಮಕ್ಕಳನ್ನ ಆರೋಗ್ಯವಾಗಿ ನೋಡ್ಕೊಳ್ಳೋದು ಅದು ಇಷ್ಟ ಆಗುತ್ತೆ. ಯಾವಾಗಲೂ ಮನೆ ಒಳಗೆ ಇರ್ತೀನಿ ಅಂತ ಹೇಳೋಕ್ಕಾಗಲ್ಲ. ನನಗೆ ಇಷ್ಟವಾಗಿರೋ ಕಡೆ ಪ್ಲೇಸ್ಗೆ ಹೋಗಿ ಅಟ್ಲೀಸ್ಟ್ ಒಂದು ಎರಡು ತಿಂಗಳಿಗೋ ಮೂರು ತಿಂಗ್ಳಿಗೆ ಒಂದು ಸಲ ಹೋಗಿ ಒಂದೆರಡು ದಿನ ಇದ್ದು ಬಂದರೆ ಮನಸ್ಸಿಗೆ ಒಂದು ಚೇಂಜಸ್ ಸಿಗುತ್ತೆ. ಇಷ್ಟೇ ನನ್ನ ಪ್ರಪಂಚ. ದೊಡ್ಡದಾಗಿ ಎಲ್ಲಾರು ಹೋಗಿ ನೋಡಬೇಕು ಅನ್ನೋದೆಲ್ಲ ಆಸೆ ಏನಿಲ್ಲ. ಆ ದೇಶ ಈ ದೇಶ ನೋಡ್ಬೇಕು ಅನ್ನೋದೇನಿಲ್ಲ. ಸೊ ಇರೋ ನಮ್ಮ ದೇಶದಲ್ಲಿ ನೋಡಿಕೊಂಡು ಮನೆ ಮತ್ತು ಮನೆ ಮಕ್ಕಳನ್ನ ನೋಡಿಕೊಂಡು ಇದೇ ನನ್ನ ಪ್ರಪಂಚ ಅಂತ ನಾನು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಪೂಜೆ ಎಲ್ಲ ಆಯಿತು. ಹನ್ನೆರಡು ಗಂಟೆ ಹನ್ನೆರಡು ಕಾಲಾಗಿತ್ತು. ಹಾಗೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಕೂತ್ಕೊಂಡೆ ಪೂಜೆ ಎಲ್ಲ ಮಾಡಿದ್ದಾದಮೇಲೆ. ನೆಕ್ಸ್ಟ್ ಇವಾಗ ಸೊಪ್ಪೆಲ್ಲ ಬಿಡಿಸ್ಬಿಟ್ಟು ಮಸೊಪ್ಪು ಸ್ಟ್ಯಾಂಡರ್ಡ್ ಅಲ್ವಾ ನಮ್ಮದು, ಶನಿವಾರ ಸ ಮಸೊಪ್ಪು ಸಾಂಬಾರು, ಅದಕ್ಕೆ ಸೊಪ್ಪನ್ನೆಲ್ಲ ತಂದಿದ್ದರು. ಮ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಇವಾಗ ಒಳಗಡೆ ಮಳೆ ಬರ್ತಾಯಿದ್ರು ಒಂಥರ ಸೆಕೆ ಆಗ್ತಾಯಿತ್ತು. ಕೆಲಸಗಳಿದ್ದಾಗ ಸೆಕೆ ಅನಿಸುತ್ತಲ್ವ, ಅದಕ್ಕೋಸ್ಕರ ಹೊರಗಡೆ ಕೂತ್ಕೊಂಡು ಗಾಳಿಗೆ ಸೊಪ್ಪನ್ನ ಬಿಡಿಸ್ಕೊತಾ ಇದ್ದೀನಿ. ಹಾಗೆ ತೊಂಡೆಕಾಯಿ ಪಲ್ಯ ಮಾಡಬೇಕಾಗಿತ್ತು. ತೊಂಡೆಕಾಯಿ ಕೂಡ ಅಲ್ಲೇ ಕುತ್ಕೊಂಡು ಎಲ್ಲ ಹೆಚ್ಕೊತಾ ಇದ್ದೀನಿ. ಆದಷ್ಟು ಇವಾಗ ಕುತ್ಕೊಂಡೇ ಕೆಲಸ ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ನಾವು ಮನೆ ಒರೆಸೋದು ಅದು ಇದು ಬರೀ ನಿಂತ್ಕೊಂಡೇ ಇರ್ತೀವಲ್ಲ, ಸ್ವಲ್ಪ ಮಂಡಿ ನೋವು ನಾ ನೋವು ಅಂತ ಅನಿಸ್ತಾ ಇದೆ. ಸೊ ಇತ್ತೀಚೆಗಂತೂ ಚಿಕ್ಕ ಚಿಕ್ಕ ವಯಸ್ಸುಗಳಿಗೆ ಮಂಡಿ ನೋವುಗಳು ಬರ್ತಾಯಿದೆ. ಅದೇ ಅದಕ್ಕೋಸ್ಕರ ಆದಷ್ಟು ಕೆಳಗಡೆ ಕೂತ್ಕೊಂಡು ಕೆಲಸ ಮಾಡ್ತಿರ್ತೀನಿ ನಾನಂತೂ ಇವಾಗ ತರಕಾರಿ ಹೆಚ್ಚೋದು ಅದು ಇದು ಅಂತ ಅಂದ್ಬಿಟ್ಟು. ಸೊ ಆಮೇಲೆ ರೆಸ್ಟೆಲ್ಲ ಮಾಡಿ ಟೀ ಎಲ್ಲ ಮುಗಿಸಿ ಅದಾದಮೇಲೆ ಈವ್ನಿಂಗ್ ಬಟ್ಟೆ ಜಾಸ್ತಿ ವಾಶ್ಗೆ ಹಾಕಿದ್ದೆ, ಅವೆಲ್ಲ ಇವಾಗ ಮಡ್ಚಿಟ್ಕೊತಾ ಇದ್ದೀನಿ. ನಿಂತ್ಕೊಂಡು ಮಡ್ಚಿಡೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಸುಸ್ತಾಗ್ಬಿಟ್ಟಿತ್ತು ನನಗೆ. ಗುರುವಾರ, ಶುಕ್ರವಾರ ಮತ್ತು ಶನಿವಾರ ಮೂರು ದಿನ ಫುಲ್ಲು ಕೆಲಸ ಇತ್ತಲ್ಲ. ಸೊ ಮನಸ್ಸು ಕೂಡ ಖುಷಿನೇ, ಮನೆ ನೀಟಾಗಿದೆಯಲ್ಲ, ಮನಸ್ಸಿಗೂ ಖುಷಿ, ಸ್ವಲ್ಪ ರೆಸ್ಟ್ ತೊಗೊಂಡ್ರೆ ಸರಿ ಹೋಗ್ಬಿಡುತ್ತೆ ಅಂತೇಳಿ. ಸೊ ಈಗ ಬಟ್ಟೆ ಎಲ್ಲ ಮಡ್ಚಿಟ್ಟು ಮುಖ ತೊಳ್ಕೊಂಡು ಮತ್ತೆ ದೇವ್ರ ದೀಪ ಹಚ್ಚಿದೆ ಶನಿವಾರ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ನಿಮಗೆ ಮೋಟಿವೇಶನ್ ಕೊಟ್ಟಿದೆ ಅಂತ ಅಂದ್ಕೊತೀನಿ. ಕಿಚನ್ ಕ್ಲೀನಿಂಗ್ ಆಗಿರ್ಬೋದು, ಶನಿವಾರದ ಪೂಜೆ ಆಗಿರ್ಬೋದು. ಇವತ್ತಿನ ಬ್ಲಾಗ್ ಏನಾದ್ರು ಇಷ್ಟ ಆಗಿದ್ರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.